ಇದೀಗ ಬಂದಂಥ ಆ ಸುದ್ದಿ, ಸದ್ಯ ನೀನಾದಿನ ಸೀರಿಯಲ್ನ ಖ್ಯಾತ ನಾಯಕಿಯಾದಂಥ ವೇದ ಅವರು ಏನಿಲ್ಲ ಅಂತಲೂ ಕೂಡ ಇಲ್ಲಿ ಹೇಳ್ಬೋದು. ಹಾಗಾದ್ರೆ ಏನಾಯ್ತು ವೇದಾಗೆ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಮತ್ತೆ ಚಾನಲ್ ಬರೆದುಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ನೀನಾದಿನ ಸೀರಿಯಲ್ ತುಂಬಾ ಅದ್ಭುತವಾಗಿ ಮೂಡಿ ಬರ್ತದೆ. ಸ್ಟಾರ್ ಸುವರ್ಣದಲ್ಲಿ ನಂಬರ್ 1 TRP ಸ್ಥಾನವನ್ನು ಕೂಡ ಕಾಯ್ದಿರಿಸಿಕೊಂಡಿದೆ ಅಂತ ಹೇಳ್ಬೋದು. ಆಕಸ್ಮಿಕವಾಗಿ ತಾಳಿ ಕಟ್ಟಿದ ನಂತರ ನಡೆಯುವಂಥ ಮುಂದಿನ ಸ್ಟೋರಿಗಳನ್ನೇ ಇದರಲ್ಲಿ ತೋರಿಸಲಾಗಿದೆ. ಇನ್ನು ವಿಶೇಷ ಏನಪ್ಪ ಅಂತಂದರೆ, ಈ ಸೀರಿಯಲ್ನ ರಮೇಶ್ ಅರವಿಂದ್ ಅವರೇ ನಿರ್ಮಾಣ ಮಾಡ್ತಿರೋಂಥದ್ದು. ರಮೇಶ್ ಅರವಿಂದ್ ಪ್ರೊಡಕ್ಷನ್ಸಲ್ಲೇ ಈ ಸೀರಿಯಲ್ ಕೂಡ ಮೂಡಿ ಬರ್ತಿರೋದಂತಲೂ ಕೂಡ ಹೇಳ್ಬೋದು. ಇನ್ನು ಈ ಸೀರಿಯಲ್ ದಿಲೀಪ್ ಶೆಟ್ಟಿ ಅವರು ಅಭಿನಯಿಸ್ತಿದ್ರೆ ಹೀರೋ ಆಗಿ, ನಂತರ ಹೀರೋಯಿನ್ ಆಗಿ ವೇದ ಪಾತ್ರದಲ್ಲಿ ಅಭಿನಯಿಸ್ತಿರೋ ಖುಷಿ ಶಿವು ಅವರು ತುಂಬಾ ಅದ್ಭುತವಾಗಿ ಆ್ಯಕ್ಟ್ ಮಾಡ್ತಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಒಂದು ಅಭಿಮಾನಿಗಳಿಗೆ ಆಘಾತದ ಸುದ್ದಿಯನ್ನು ಕೂಡ ಕೊಟ್ಟಿದ್ದಾರೆ. ಹೌದು, ವೇದ ಅವರು ಇನ್ನು ಮುಂದೆ ಈ ಸೀರಿಯಲ್ನಲ್ಲಿ ಮುಂದುವರಿಯುತ್ತಿಲ್ಲ, ಅವರ ಪಾತ್ರವನ್ನು ಬೇರೆಯವರು ಬಂದು ನಿಭಾಯಿಸ್ತಾರೆ ಅಂತ ಗೊತ್ತಾಗಿದೆ. ಯಾಕೆಂದರೆ ಅವರಿಗೆ ಒಂದು ಬೆಳ್ಳಿತೆರೆಯಲ್ಲಿ ದೊಡ್ಡ ಸಿನಿಮಾದಲ್ಲಿ ನಾಯಕಿಯಾಗಿ ಅಭಿನಯಿಸುವಂಥ ಅವಕಾಶ ಸಿಕ್ಕಿದೆ. ಡಾಲಿ ಧನಂಜಯ ಜೊತೆ ನಾಯಕಿಯಾಗಿ ಗುರುತಿಸ್ಕೊಳ್ಳೋಂಥ ಅವಕಾಶ ಸಿಕ್ಕಿದೆ. ಇದೇ ಕಾರಣಕ್ಕಾಗಿ ಸೀರಿಯಲ್ನಲ್ಲಿ ಅವರು ಮುಂದುವರಿಯುತ್ತಿಲ್ಲ ಅಂತ ಹೇಳಲಾಗಿದೆ. ಈ ಮೂಲಕ ಇನ್ನಿಲ್ಲವಾಗಿದೆ.